ಹಾಯ್ ಸ್ನೇಹಿತರೆ, Deepika life style Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮೈಸೂರಿಗೆ ಹೋಗಿದ್ದು. ದಿನಸಿ ಖಾಲಿ ಆಗಿತ್ತು ಮತ್ತು ತರಕಾರಿ ಎಲ್ಲ ಖಾಲಿ ಆಗಿತ್ತು. ಆಮೇಲೆ ಪಾಪು ಬೇರೆ ಸ್ಕೂಲ್ಗೆ ಹೋಗ್ತಾನೆ ಅಲ್ವಾ, ಅವನಿಗೂ ಹಣ್ಣು ತೊಗೊಂಬರೋಣ ಅಂದ್ಕೊಂಡು ಮಾರ್ಕೆಟ್ಗೆ ಬಂದಿದ್ದು. ಚಿಕ್ಕಡಿಯಾರ ಹತ್ರ ಮೈಸೂರಲ್ಲಿ ಇದು ಮೂವತ್ತು ವರ್ಷದಿಂದನೂ ಇದೆಯಂತೆ ಅಂಗಡಿ. ನಮ್ಮ ಅತ್ತೆ ಮತ್ತು ನಮ್ಮ ಮಾವ ಆವಾಗಲಿಂದನೂ ಇಲ್ಲೇ ದಿನಸಿ ಅಂತ ತಗೊಬರೋದಂತೆ. ಸೊ ಹಂಗಾಗಿ ನಾವು ಕೂಡ ಇಲ್ಲೇ ತಗೊಳ್ಳೋಣ ಅಂದ್ಕೊಂಡು ಬಂದು ಸ್ವಲ್ಪ ಪಾತ್ರೆಗಳು ತಗೊಳ್ಳೋಣ, ನ್ಯೂ ಫ್ಯಾಷನ್ ಯಾವ್ದಾದ್ರು ಅಂದ್ಕೊಂಡು. ಚಾಕ್ ಬೇರೆ ಕಟ್ಟಾಗಿತ್ತು, ಹಾಗಾಗಿ ಒಂದು ಚಾಕ್ ತೊಗೊಂಡು ಸ್ವಲ್ಪ ಸಾಮಾನು ತೊಗೊಂಡು ಬರೋಣ ಅಂದ್ಕೊಂಡು ಬಂದು. ಪಾತ್ರೆಗಳು ತುಂಬ ಚೆನ್ನಾಗಿದ್ದವು. ಆ ಮಾರ್ಕೆಟ್ ದೊಡ್ಡ ಗಡಿಯಾರದಿಂದ ಸ್ವಲ್ಪ ರೈಟಿಗೆ ಬಂದರೆ ಬರೀ ಪಾತ್ರೆ ಅಂಗಡಿನೇ ಇದೆಯಲ್ಲ, ಅಲ್ಲಿ ಹೋಗಿದ್ದು ನಾವು. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಗಳು ಮಾತ್ರ. ನಂತರ ಅತ್ತಿಗೆ ಮತ್ತು ನಾದಿನಿದಿರಿಗೆ ಸೀರೆ ಕೊಡಿಸ್ಬೇಕನ್ನೋ ಪದ್ಧತಿ ಬಂದಿದೆ ಈಗ. ಹಾಗಾಗಿ ನಮ್ಮ ಅತ್ತಿಗೆ ನಮಗೆ ದುಡ್ಡು ಕೊಟ್ಟಿದ್ದರು ಸ್ಯಾರಿ ತಗೊಳ್ಳಿ ಅಂತ. ಹಾಗಾಗಿ ನಾವು ಹೋಗಿ ಸ್ಯಾರಿ ತಗೊಳ್ಳೋಣ ಅಂತ ಸುಮಂಗ್ಲಿಗೆ ಬಂದಿದ್ದು. ಸುಮಂಗ್ಲಿಲಿ ಏನೋ ಕಲೆಕ್ಷನ್ ಏನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ಬೇರೆ ಅಂಗಡಿ ನೋಡೋಣ ಅಂದ್ಕೊಂಡು ನಾವು ಮಾಮೂಲಿ ರಾಜಶ್ರೀಗೆ ಹೋಗ್ತಿದ್ದೆವು ರೆಗ್ಯುಲರಾಗಿ. ಹಾಗಾಗಿ ರಾಜಶ್ರೀಗೆ ಹೋಗೋಣ ಅಂದ್ಕೊಂಡು ಬಂದು ಇಲ್ಲಿ ಫಸ್ಟ್ ಸ್ಯಾರಿನೇ ತುಂಬ ಇಷ್ಟ ಆಗಿಬಿಡ್ತು ನನಗೆ. ಆಮೇಲೆ ಮತ್ತೆ ಒಂದೇ ಸೀರೆಗೆ ಸ್ಟಿಕನ್ ಆಗಬೇಡ, ಮತ್ತೆ ನೋಡು ಬೇರೆ ಯಾವ್ದಾರು ಇಷ್ಟ ಆಗ್ಬೋದು ನಿನಗೆ ಅಂದರು. ಯಾವುದೂ ಇಷ್ಟ ಆಗಲಿಲ್ಲ ಅಷ್ಟಾಗಿ. ಮತ್ತು ತಿರ್ಗಾ ಅದೇ ಸ್ಯಾರಿ ತೊಗೊಂಡು ಬಂದು ರಿಟರ್ನ್ ಬರ್ಬೇಕಾದ್ರೆ ಗಾಡಿ ತೊಗೊಂಡು ಹಾಗೆ ರಿಟರ್ನ್ ಬರ್ತಾಯಿದ್ದೋ. ಬರ್ಬೇಕಾದ್ರೆ ಗಾಡಿ ತೊಗೊಂಬರೋಣ, ಗಾಡಿ ಹಾಕಿದ್ವಲ್ಲ ಅಂದ್ಕೊಂಡು. ಕಾಫಿ ಟೀ ಪುಡಿ, ಅವರು ಡೈಲಿ ಕಾಫಿ ಟೀ ಕುಡಿತಾರೆ ನಮ್ಮತ್ತೆ ನಮ್ಮ ಮಾವ. ಸೊ ಅದಕ್ಕಾಗಿ ಕಾಫಿ ಪುಡಿ ಟೀ ಪುಡಿ ಅದೇ ಅಂಗಡೀಲಿ ಅಲ್ಲೇ ಕಾಫಿನ ಕುಟ್ಟಿ ಮಾಡ್ತಾರೆ, ಘಮ ಘಮ ಅಂತ ಇರುತ್ತೆ ಚಿಕ್ಕಡಿಯರ ಹತ್ರ. ಹೋಲ್ಸೇಲ್ ಅಂಗಡಿಗಳು ತುಂಬ ಚೆನ್ನಾಗಿರುತ್ತೆ ಮಾತ್ರ ಅಲ್ಲಿ. ಆನಂತರ ತರಕಾರಿ ತರೋಕ್ಕೆ ಅಂತ ಹೋದೋ. ತರಕಾರಿಗಳು ತೊಗೊಂಡು ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದು, ಏಕೆಂದರೆ ಸಂತೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೋ, ಬಟ್ ನಾಳೆ ಏನು ಹೋಗೋದು ಬಿಡು ಬೇಡ ಅಂದ್ಕೊಂಡು ಅಲ್ಲೇ ತೊಗೊಂಡು ಬಂದೋ ಸ್ವಲ್ಪ ಅಷ್ಟೇ.
Thank you for watching. Like, comments, subscribe to Deepika Lifestyle Kannada channel.